ಹಾಯ್ ಮತ್ತು ನಮಸ್ಕಾರ ಸ್ನೇಹಿತರೆ. ಆದಷ್ಟು ಎಲ್ಲರೂ ಕೂಡ ನೀವು ನನಗೆ ಈ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಇದ್ರಿ, ನಿಮ್ಮ ನಿಮ್ಮ ಡಿಸ್ಟಿಕ್ಕಲ್ಲಿ ವೇಕೆನ್ಸಿಗಳು ಖಾಲಿ ಇದ್ದರೆ ಹಾಕ್ರಿ ಅಂತೇಳಿ. ನನಗೆ ಖಂಡಿತವಾಗ್ಲೂ ಕೂಡ ನನಗೇನಾದರೂ ಇನ್ಫಾರ್ಮೇಷನ್ ಸಿಕ್ಕಿದ್ರೆ, ಸೊ ನಿಮ್ಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ಇವತ್ತು ಒಂದು ವಿಡಿಯೋನ ಮಾಡ್ತಾ ಇರೋದು ನನ್ನ ಒಂದು ಯೂಟ್ಯೂಬ್ಗೆ. ಅಲ್ಲಿ ಕಮೆಂಟ್ಸಲ್ಲಿ ಒಬ್ಬರು ಮೇಡಮ್ ತಿಳಿಸಿದ್ರು, ಸರ್ ಬೆಂಗಳೂರಲ್ಲಿ ವೇಕೆನ್ಸಿಗಳಿದ್ದರೆ ಹೇಳ್ರಿ ಅಂತೇಳಿ. ನಾನು ಸರ್ಚ್ ಮಾಡಿದಾಗ ನನಗೆ ಒಂದು ಇಲ್ಲಿ ಸಿಕ್ತು ನೋಟಿಫಿಕೇಷನು. ಸೊ ಇದನ್ನು ನೀವು ನೋಡ್ತಾ ಹೋಗ್ರಿ, ಸಿಕ್ಕಾಪಟ್ಟೆ ವೇಕೆನ್ಸಿಗಳು ಕೂಡ ಇದ್ದಾವೆ. ಯಾರೆಲ್ಲ ಬೆಂಗಳೂರು ನಿಯರ್ ಬೈ ಇದ್ದೀರಿ, ತುಮಕೂರು ಬೆಂಗಳೂರು ನಿಯರ್ ಬೈ ಇದ್ದೀರಿ, ಸೊ ಅವರು ಈ ಇಂಟರ್ವ್ಯೂಲ್ಲಿ ಭಾಗವಹಿಸ್ರಿ, ಒಂದು ಒಳ್ಳೆಯ ಅವಕಾಶ ಇದೆ. ಸೊ ಸದುಪಯೋಗನ ಪಡಿಸ್ಕೊಡ್ರಿ. ಇನ್ನು ನಾನು ಹೇಳ್ತಾ ಇದ್ದೀನಲ್ಲ, ನಾನು ಯಾರ್ಗಳು ಬಂದಿರುವಂತಹ ಮತ್ತು ನನಗೆ ಸಿಕ್ಕಿರುವಂಥ ಇನ್ಫಾರ್ಮೇಷನ್ಗಳನ್ನ ನಿಮ್ಗೆ ಕೊಡ್ತಾ ಇರ್ತೀನಿ. ಸೊ ಸ್ಕೂಲ್ ಬಗ್ಗೆ ನನಗೆ ಇನ್ನುದಿರ್ತಕ್ಕಂಥ ಮಾಹಿತಿ ಹೆಚ್ಚಾಗಿರೋದ್ರಿಲ್ಲ. ಸೊ ನೀವು ಯಾವಾಗ ಇಂಟರ್ವ್ಯೂಲ್ ಭಾಗವಹಿಸ್ತೀರಿ, ಆ ಸ್ಕೂಲ್ಗೆ ಹೋಗ್ತೀರಿ, ಅವಾಗ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗ್ತಾ ಹೋಗ್ತದೆ. ಅದ್ರ ಜೊತೆಗೆ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಅವರ ಒಂದು ವೆಬ್ಸೈಟ್ ಇರ್ತದೆ, ಅವರ ಒಂದು ಮೊಬೈಲ್ ನಂಬರನ್ನು ಕೂಡ ನಾನು ಹೇಳ್ತೀನಿ. ಅದನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಇನ್ನೂ ಹೆಚ್ಚಿನ ಮಾಹಿತಿನ ಪಡ್ಕೊಳ್ಬೋದು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಶೇಷಾದ್ರಿಪುರಂ ಇನ್ಸ್ಟಿಟ್ಯೂಷನ್ಸು, ಸೊ 27 Nagappa Street, Seshadripuram, Bengaluru. ಇಲ್ಲಿ ಪಿನ್ ಕೋಡ್ ಇದೆ 560020. ಫೋನ್ ನಂಬರು ಇದು ಲ್ಯಾಂಡ್ಲೈನ್ ನಂಬರ್ ಇರ್ಬೋದು ಬಹುಶಃ, 22955350. ಸೊ ಇನ್ನು ವೆಬ್ಸೈಟು ww.set ಅಂದರೆ set.edu.in. Email ID info@set.edu.in. ಇನ್ನು ರಿಕ್ವೈರು ಇಲ್ಲಿ principal, teaching staff and non teaching staffs ಬೇಕಾಗಿದ್ದಾರೆ. ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಇರುತ್ತೆ, ಸ್ಟೇಟ್ ಬೋರ್ಡು. ಇಲ್ಲಿ ಕೊಟ್ಟಿದ್ದಾರೆ ಗಂಗಸಂದ್ರ ಮೇನ್ ರೋಡ್, ತುಮಕೂರು. ಸೊ ಇನ್ನು ನೀವು ಇಲ್ಲಿ ನೋಡೋದಾದರೆ ಎಲಿಜಿಬಿಲಿಟಿ ಪ್ರಿನ್ಸಿಪಲ್ಗೆ ಏನೇನು ಬೇಕಂತಂದರೆ ಪೋಸ್ಟ್ ಗ್ರ್ಯಾಜುಯೇಟ್ ಆಗಿರಬೇಕು ಮತ್ತು ಟ್ರೈನ್ಡ್ ಗ್ರ್ಯಾಜುಯೇಟ್ ಇರಬೇಕು, ಅದ್ರ ಜೊತೆಗೆ ಬಿ.ಎಡ್ ಆಗಿರಬೇಕು, ಡೈನಮಿಕ್ ಪರ್ಸನಾಲಿಟಿನ ಹೊಂದಿರಬೇಕು ಮತ್ತು 15 ಇಯರ್ಸು ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇರಬೇಕು. ಇದು ಪ್ರಿನ್ಸಿಪಲ್ ಪೋಸ್ಟ್ಗೆ. ಇನ್ನು ಪ್ರೈಮರಿ ಟೀಚರ್ಸು ಮತ್ತು ಹೈಸ್ಕೂಲ್ ಟೀಚರ್ಸು ಯಾವ್ಯಾವ ವೇಕೆನ್ಸಿ ಇದಾವೆ ಅಂತ ನಾನು ಹೇಳ್ತೀನಿ. ಸೊ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ ಅಥವಾ ಇಂಟರ್ವ್ಯೂಲ್ ಭಾಗವಹಿಸಿ ನೀವು ಹೆಚ್ಚಿನ ಮಾಹಿತಿನ ಪಡ್ಕೊಳ್ರಿ. ಸೆಲೆಕ್ಷನ್ ಆದರೆ ಎಲ್ರಿಗೂ ಆಲ್ the best, ಒಳ್ಳೇದಾಗಲಿ ಅನ್ನೋದಷ್ಟೇ ನನ್ನ ಉದ್ದೇಶ. ಇನ್ನು ಇಲ್ಲಿ ಕನ್ನಡ, ಇಂಗ್ಲೀಷ್, ಸೋಷಿಯಲ್ ಮತ್ತು ಹಿಂದಿ, ಸಂಸ್ಕೃತಕ್ಕೆ ಬೇಕಾಗಿದ್ದರೆ ಕ್ವಾಲಿಫಿಕೇಷನು MA ಅಥವಾ BA, ಅದ್ರ ಜೊತೆಗೆ ಬಿ.ಎಡ್ ಆಗಿರಬೇಕು, 1 ಇಯರ್ ಎಕ್ಸ್ಪೀರಿಯನ್ಸ್ ಇರಬೇಕು. ಮ್ಯಾಥಮೆಟಿಕ್ಸ್ ಆ್ಯಂಡ್ ಸೈನ್ಸ್ಗೆ ಸೇಮ್ ಅದೇ, ಇಲ್ಲಿ BSc B.Ed ಆಗಿರಬೇಕು, ಜೊತೆಗೆ MSc B.Ed ಆಗಿದ್ದರೂ ಕೂಡ ನಡೀತಾ ಇರ್ತದೆ, 1 ಇಯರ್ ಎಕ್ಸ್ಪೀರಿಯನ್ಸ್ ಇರಬೇಕು. ಇನ್ನು ಕಂಪ್ಯೂಟರ್ ಸೈನ್ಸು BCA ಅಥವಾ MCA 3 years diploma in computer science ಆಗಿದ್ರು ಕೂಡ ನಡೀತದೆ. ಸೊ ಇಲ್ಲೂ ಕೂಡ 1 ಇಯರ್ ಎಕ್ಸ್ಪೀರಿಯನ್ಸನ್ನ ಕೇಳಿದ್ದಾರೆ. ಇನ್ನು drawing and art and craft teachers bachelor degree in fine art and diploma in fine art with at least 1 year experience ಇದ್ದರೆ ಸಾಕು. ಇನ್ನು ಫಿಸಿಕಲ್ ಎಜುಕೇಷನ್ ಟೀಚರ್ಸ್ ಬೇಕಾಗಿದ್ದರೆ BPEd ಮತ್ತು ಅದ್ರ ಜೊತೆಗೆ 1 ಇಯರ್ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ಅದರ ಜೊತೆಗೆ ಲೈಬ್ರರಿ ಅಸಿಸ್ಟೆಂಟು, ಅದ್ರ ಬಗ್ಗೆ ನಿಮ್ಗೆ ಇಲ್ಲಿದೆ ಕಾಣಿಸ್ತಾ ಇದೆ, ನೀವೇ ನೋಡ್ಕೊಳ್ಬೋದು ಎಲಿಜಿಬಿಲಿಟಿನ. ಇನ್ನು Montessori teachers PUC degree with NTT or MTT ಆಗಿರಬೇಕಾಗಿರ್ತದೆ, 1 year experience ಇರಬೇಕು. ಇನ್ನು accountant so 2 year experience ಇರಬೇಕು, ಕಂಪ್ಯೂಟರ್ ನಾಲೆಜ್ ಇರಬೇಕು, ಟ್ಯಾಲಿ ಇರಬೇಕು. ಇನ್ನು ಕಂಪ್ಯೂಟರ್ ಪ್ರೋಗ್ರಾಮ್ ಬೇಕಾಗಿದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ಇಲ್ಲಿ ನೀವು ನೋಡ್ತಾ ಇದ್ದೀರಿ.
ಪ್ರೋಗ್ರಾಮರು ಇಲ್ಲಿ BCA ಅಥವಾ MCA, 3 year diploma in computer ಸೈನ್ಸಲ್ಲಿ ಆಗಿರಬೇಕು. ಇನ್ನು ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಇರಬೇಕು. ಇನ್ನು office assistants, graduate with 2 year experience ಇರಬೇಕಾಗಿರ್ತದೆ ನಿಮಗೆ. ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕು. ಇನ್ನು ವಾಕಿನ್ ಇಂಟರ್ವ್ಯೂ, ಇದು ಇಂಪಾರ್ಟೆಂಟ್ ನೋಡಿರಿ ನಿಮಗೆ. ಸೊ ದಯವಿಟ್ಟು ಕ್ಷಮೆ ಇರಲಿ, ನನಗೆ ಸಿಕ್ಕಿರೋದು ಮಾಹಿತಿ ಇವಾಗಲೇ. ಸೊ ವಾಕಿನ್ ಇಂಟರ್ವ್ಯೂ ಡೇಟ್ ಬಂದುಬಿಟ್ಟು ಟ್ಯೂಸ್ಡೇ, ಅಂದರೆ ನಾಳೆನೇ, 7th May 2024 at 9:30ಗೆ ಇದು ಸ್ಟಾರ್ಟ್ ಆಗ್ತಾ ಇದೆ. ಇನ್ನು venue Seshadripuram English School, CA 4, Melkote, ಆಮೇಲೆ ವೀರಸಾಗರ ಲೇಔಟ್, ಗಂಗಸಂದ್ರ ಮೇನ್ ರೋಡ್, ತುಮಕೂರು ಇದೆ. ಸೊ ಬಹುಶಃ ಇದು ತುಮಕೂರಲ್ಲಿ ಇರ್ಬೋದು. ಸೊ ಸ್ವಲ್ಪ ಇದ್ರ ಬಗ್ಗೆ ವಿಚಾರಿಸ್ಕೊಳ್ರಿ. ಸೊ ಫೋನ್ ನಂಬರ್ ಕೂಡ ಕೊಟ್ಟಿರ್ತೀನಿ ಅಲ್ಲಿ ಮೇಲೆ. ಇನ್ನು eligibility candidate should be bring hand write application along with resume. So resume ಜೊತೆಗೆ ನೀವು ಒಂದು ಲೆಟರ್ನ ಬರ್ಕೊಂಡು ಹೋಗಿರಬೇಕು. ಜೊತೆಗೆ ಫೋಟೋಸು ಆ್ಯಂಡ್ ಕಾಪೀಸು, ಆಮೇಲೆ ಡಾಕ್ಯುಮೆಂಟ್ಸನ್ನು ಕೂಡ ನೀವು ತೊಗೊಂಡಿರ್ಬೇಕು. ಇನ್ನು ಆನ್ ಟೈಮ್ ನೀವು ಇಂಟರ್ವ್ಯೂಗೆ ಅಟೆಂಡ್ ಆಗ್ರಿ. ಸೊ ಇಷ್ಟು ಈ ಒಂದು ವಿಡಿಯೋದ ಬಗ್ಗೆ ನಿಮಗೆ ಮಾಹಿತಿ ಇರ್ತದೆ. ಮತ್ತೊಂದು ಮಾಹಿತಿಯೊಂದಿಗೆ ನಾನು ನಿಮ್ಮ ಜೊತೆ ಬರ್ತೀನಿ. ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಆದಷ್ಟು ಎಲ್ರಿಗೂ ಈ ವಿಡಿಯೋ ಶೇರ್ ಆಗಲಿ. ಯಾರಿಗೆ ಒಬ್ಬರು ಕೆಲಸ ಸಿಕ್ಕರು ಕೂಡ ನಮಗೆ ಸಂತೋಷ. ಆಲ್ the best, ಒಳ್ಳೆಯದಾಗಲಿ.